ಪ್ರಿಯಾಂಕ್ ಮೇಲೆ ಬಿಜೆಪಿಗರು ಮುಗಿಬಿದ್ದಿರೋದು ಯಾಕೆ? BJP ಯ ಹಿಟ್ ಲಿಸ್ಟ್ನಲ್ಲಿ ಪ್ರಿಯಾಂಕ್ ಖರ್ಗೆ ಇದ್ದಾರ? BJP ಯ ಟಾರ್ಗೆಟ್ ಪ್ರಿಯಾಂಕ್ ಖರ್ಗೆನಾ? ನಮಸ್ಕಾರ. ಕರ್ನಾಟಕದ ಕಲಬುರಗಿ ಜಿಲ್ಲೆ ಇತ್ತೀಚಿನ ದಿನಗಳಲ್ಲಿ ತೀವ್ರ ರಾಜಕೀಯ ಕದನದ ಕೇಂದ್ರ ಬಿಂದುವಾಗಿದೆ. Congress ನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರಾಗಿರೋ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ BJP ನಾಯಕರು ತೀವ್ರ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಈ ಟೀಕೆಗಳು ವೈಯಕ್ತಿಕ ದಾಳಿಗಳಿಂದ ಹಿಡಿದು ಜಾತಿ ಆಧಾರಿತ ನಿಂದನೆವರೆಗೂ ಕೂಡ ವಿವಿಧ ರೂಪಗಳನ್ನು ತಾಳಿದಾವೆ. ಇದಕ್ಕೆ ಪ್ರತಿಯಾಗಿ Congress ಕಾರ್ಯಕರ್ತರು ಮತ್ತು ಪ್ರಿಯಾಂಕ್ ಖರ್ಗೆ ಬೆಂಬಲಿಗರು ಕಲಬುರಗಿಯಲ್ಲಿ ಪ್ರತಿಭಟನೆಗಳನ್ನು ನಡೆಸ್ತಾ ಇದ್ದಾರೆ. ಕಲಬುರಗಿ Congress ನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಜಿಲ್ಲೆ. ಖರ್ಗೆ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಚಿತ್ತಾಪುರ ಕ್ಷೇತ್ರದ ಶಾಸಕರಾಗಿ ಮತ್ತು ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಈ ಜಿಲ್ಲೆ Congress ನ ಭದ್ರ ಕೋಟೆಯಾಗಿದೆ. ಆದರೆ BJP ಇಲ್ಲಿ ತನ್ನ ಉಪಸ್ಥಿತಿಯನ್ನ ಬಲಪಡಿಸೋದಕ್ಕೆ ತೀವ್ರ ಪ್ರಯತ್ನವನ್ನ ನಡೆಸ್ತಾ ಇದೆ. ಇದರ ಫಲಿತಾಂಶವಾಗಿ ಪ್ರಿಯಾಂಕ್ ಖರ್ಗೆ ಅವರು BJP ಯಿಂದ ಸತತವಾಗಿ ಟೀಕೆಗೆ ಗುರಿಯಾಗ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಟೀಕೆ ಮಾಡೋದು ಅಷ್ಟೇ ಅಲ್ಲ, ಜಾತಿ ನಿಂದನೆಯನ್ನು ಸಹ ಮಾಡ್ತಾ ಇದ್ದಾರೆ. ಕಳೆದ ಒಂದು ತಿಂಗಳಿನಲ್ಲಿ ಇಂತಹ ಹಲವಾರು ಘಟನೆಗಳು ನಡೆದಿದ್ದಾವೆ. ಮೊದಲನೇದಾಗಿ BJP ಯ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಆನೆ ನಡೆಯುವಾಗ ನಾಯಿಗಳು ಬೊಗಳ್ತವೆ, ಹಾಗೇನೆ ಪ್ರಧಾನಿ ದೇಶದ ಪರವಾಗಿ ಇರುವಾಗ ಪ್ರಿಯಾಂಕ್ ಖರ್ಗೆ ನಾಯಿ ತರ ಬೊಗಳ್ತಾರೆ ಅಂತ ನಾಲಿಗೆನ ಹರಿಬಿಟ್ಟು ಮಾತಾಡಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿನಿಧಿಸ್ತಾ ಇರೋ ಚಿತ್ತಾಪುರ ಕ್ಷೇತ್ರದಲ್ಲಿ ನಡೆಯೋ BJP ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಛಲವಾದಿ ನಾರಾಯಣಸ್ವಾಮಿ ಅವರು ಬಂದಿದ್ರು. ಅದಕ್ಕೂ ಮೊದಲು ಬೆಳಗ್ಗೆ ಕಲಬುರಗಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಪ್ರಿಯಾಂಕ್ ಖರ್ಗೆಯನ್ನ ನಾಯಿಗೆ ಹೋಲಿಸಿ ಮಾತಾಡಿದ್ರು. ಛಲವಾದಿಯವರ ಈ ಹೇಳಿಕೆ ಕಲಬುರಗಿ Congress ಕಾರ್ಯಕರ್ತರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ರಾಜಕೀಯವಾಗಿ ನಮ್ಮ ನಾಯಕರನ್ನ ನೀವು ಏನೇ ಟೀಕೆ ಮಾಡಿದ್ರು ಕೂಡ ಅದನ್ನು ನಾವು ಸಹಿಸ್ಕೊಳ್ತೀವಿ, ಆದರೆ ವೈಯಕ್ತಿಕವಾಗಿ ನಾರಾಯಣ ಸ್ವಾಮಿ ಅವರು ಬೈದಿದ್ದಾರೆ, ಅದಕ್ಕಾಗಿ ಅವರು ಕ್ಷಮೆಯನ್ನ ಕೇಳಲೇಬೇಕು ಅಂತ Congress ಕಾರ್ಯಕರ್ತರು ಆಗ್ರಹವನ್ನ ಮಾಡಿದ್ರು. ನಾರಾಯಣ ಸ್ವಾಮಿ ಚಿತ್ತಾಪುರದ ಪ್ರವಾಸಿ ಮಂದಿರಕ್ಕೆ ಆಗಮಿಸ್ತಾ ಇದ್ದಂತೆಯೇ ಗೇಟ್ ಮುಂದೆ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ಛಲವಾದಿ ನಾರಾಯಣ ಸ್ವಾಮಿ ಕ್ಷಮೆಯನ್ನ ಕೇಳಲೇಬೇಕು, ಅಲ್ಲಿವರೆಗೂ ಕೂಡ ಪ್ರತಿಭಟನೆಯನ್ನ ಕೈ ಬಿಡೋ ಮಾತೇ ಇಲ್ಲ ಅಂತ ಪಟ್ಟನ್ನ ಹಿಡಿದಿದ್ರು. ಈ ವೇಳೆ ಛಲವಾದಿ ನಾರಾಯಣ ಸ್ವಾಮಿ ಅವರ ಕಾರಿನ ಮೇಲೆ ಬಣ್ಣವನ್ನ ಎರಚಿ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ನಾಲ್ಕು ಗಂಟೆಗಳ ಕಾಲ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ದಿಗ್ಬಂಧನವನ್ನ ಹಾಕಿದ್ರು. ಈ ಬಗ್ಗೆ ಸುದ್ದಿನೂ ಕೂಡ ಆಗಿತ್ತು. ಮೇ ಇಪ್ಪತ್ತೊಂದರಂದು BJP ಆಯೋಜನೆ ಮಾಡಿದ್ದ ತಿರಂಗ ಯಾತ್ರೆಯ ಸಂದರ್ಭದಲ್ಲಿ ಚಿತ್ತಾಪುರಕ್ಕೆ ತೆರಳಿದಾಗ ಈ ಘಟನೆ ನಡೆದಿತ್ತು. ಆ ಬಳಿಕ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ಚಿತ್ತಾಪುರದಲ್ಲಿ Congress ಕಾರ್ಯಕರ್ತರು ಮುತ್ತಿಗೆ ಹಾಕಿದ ಘಟನೆಯನ್ನ ಖಂಡಿಸಿ ಘಟನೆ ಸಂಬಂಧ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿ ಈ BJP ನಾಯಕರು ಕಲಬುರಗಿ ಚಲೋವನ್ನ ನಡೆಸಿದ್ರು. ಕಲಬುರಗಿಯಲ್ಲಿ BJP ಪ್ರತಿಭಟನೆ ಆಯೋಜನೆ ಮಾಡಿದಾಗ ಪ್ರತಿಭಟನೆಯಲ್ಲಿ ಮಾತನಾಡಿದ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗಿರೋ ಎನ್ ರವಿಕುಮಾರ್ ಅವರು ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಪರಿಶಿಷ್ಟ ಜಾತಿಯವರಿಗೆ ಸಾರ್ವಜನಿಕವಾಗಿ ಬೆದರಿಕೆಯನ್ನು ಹಾಕಿ ಜಾತಿ ನಿಂದನೆ ಮಾಡಿದ್ರು ಅನ್ನೋ ಈ ಆರೋಪ ಕೂಡ ರವಿಕುಮಾರ್ ಮೇಲಿದೆ. ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಹಾಗೂ ದಲಿತ ಸಮುದಾಯಕ್ಕೆ ಅಪಮಾನ ಮಾಡಿದ ಆರೋಪದ ಮೇಲೆ BJP ಶಾಸಕ ಎನ್ ರವಿಕುಮಾರ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಎಫ್ಐಆರ್ ದಾಖಲಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರೋ ರವಿಕುಮಾರ್ ತಮ್ಮ ಹೇಳಿಕೆಗೆ ವಿಷಾದವನ್ನ ವ್ಯಕ್ತಪಡಿಸ್ತೀನಿ, ಹೇಳಿಕೆಯನ್ನ ಹಿಂಪಡಿತೀನಿ ಅಂತ ಹೇಳಿದ್ದಾರೆ. ಇನ್ನು BJP ಮುಖಂಡ ಮಣಿಕಂಠ ರಾಠೋಡ್ ಮೇ ಇಪ್ಪತ್ತೈದರಂದು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ನಿಂದಿಸಿ ಪೋಸ್ಟ್ ಒಂದನ್ನು ಮಾಡಿದ್ರು. Congress ಕಾರ್ಯಕರ್ತ ಹನುಮಂತ ಸಂಕನೂರ್ ಅವರು ನೀಡಿರೋ ದೂರಿನ ಮೇರೆಗೆ ಮಣಿಕಂಠ ರಾಠೋಡ್ ವಿರುದ್ಧ ಚಿತ್ತಾಪುರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿರೋ ವಿಡಿಯೋದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಏಕವಚನದಲ್ಲಿ ಸಂಬೋಧಿಸಿ ಅವಹೇಳನವನ್ನ ಮಾಡಿದ್ದಾರೆ. ಸಮಾಜದಲ್ಲಿನ ಸಾರ್ವಜನಿಕ ಶಾಂತಿ ಕದಡಿಸೋ, ಸಮಾಜದಲ್ಲಿ ಅಶಾಂತಿ ಮೂಡಿಸೋ ಸಂಚನ್ನ ಮಣಿಕಂಠ ರೂಪಿಸಿದ್ದಾರೆ ಅಂತ ದೂರನ್ನ ನೀಡಿದ್ದಾರೆ. BJP ಹಮ್ಮಿಕೊಂಡಿದ್ದ ಪ್ರತಿಭಟನೆಯ ಸಂದರ್ಭದಲ್ಲಿ ಮಾತನಾಡಿದ BJP ನಾಯಕರು ಕಲಬುರಗಿಯನ್ನ ಗೂಂಡಾ ಜಿಲ್ಲೆ ಅಂತ ಕರೆದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಆಡಳಿತ ಸಂಪೂರ್ಣವಾಗಿ ಕುಸಿದು ಹೋಗಿದೆ ಅನ್ನೋ ಆರೋಪವನ್ನು ಕೂಡ ಈ BJP ಮಾಡಿತ್ತು. BJP ಯ ಈ ದಾಳಿಗಳಿಗೆ ಪ್ರತಿಯಾಗಿ Congress ಕಾರ್ಯಕರ್ತರು ಮತ್ತು ಪ್ರಿಯಾಂಕ್ ಖರ್ಗೆಯ ಬೆಂಬಲಿಗರು ಕಲಬುರಗಿಯಲ್ಲಿ ಪ್ರತಿಭಟನೆಗಳನ್ನ ಆಯೋಜನೆ ಮಾಡಿದ್ದಾರೆ. ಈ ಪ್ರತಿಭಟನೆಗಳು ಖರ್ಗೆ ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸೋ ಜೊತೆಗೆ BJP ಯ ಜಾತಿ ಆಧಾರಿತ ಟೀಕೆಗಳು ಮತ್ತು ವೈಯಕ್ತಿಕ ದಾಳಿಗಳನ್ನ ಖಂಡಿಸಿದೆ. ಹೌದು, ಸಚಿವರ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇರೋ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಧೋರಣೆಯನ್ನು ಖಂಡಿಸಿ ಮೇ ಮೂವತ್ತೊಂದರಂದು ಕಲಬುರಗಿಯಲ್ಲಿ ಕಲಬುರಗಿ ನಾಗರಿಕ ಹೋರಾಟ ಸಮಿತಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದೆ. ಪ್ರಿಯಾಂಕ್ ಖರ್ಗೆ ಅವರು ಸೈದ್ಧಾಂತಿಕವಾಗಿ ಆರ್ ಎಸ್ ಎಸ್ BJP ಯನ್ನ ತೀಕ್ಷ್ಣವಾಗಿ ಟೀಕೆ ಮಾಡೋರು, ಬಹಿರಂಗವಾಗಿ ಸವಾಲನ್ನ ಹಾಕೋರು. ಆರ್ ಎಸ್ ಎಸ್ ಪ್ರಜಾತಂತ್ರ ವಿರೋಧಿ, ಸಮಾನತೆಯ ವಿರೋಧಿ, ಸಂವಿಧಾನ ವಿರೋಧಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ನಿರಂತರವಾಗಿಯೇ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಆರ್ ಎಸ್ ಎಸ್ ಅನ್ನ ಕಾನೂನಾತ್ಮಕವಾಗಿ ಎದುರಿಸುವುದಾಗಿನೂ ನಿಷೇಧ ಮಾಡುವುದಾಗಿನೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖರ್ಗೆ ಅವರು ಎಚ್ಚರಿಕೆಯನ್ನ ನೀಡಿದ್ರು. ಆರ್ ಎಸ್ ಎಸ್ ಮತ್ತು ಈ BJP ಶಿಕ್ಷಣವನ್ನ ಕೇಸರೀಕರಣಗೊಳಿಸ್ತಾ ಇದೆ, ವಿಶ್ವವಿದ್ಯಾಲಯವನ್ನ ಆರ್ ಎಸ್ ಎಸ್ ಶಾಖೆ ಮಾಡೋದಕ್ಕೆ BJP ಸರ್ಕಾರ ಮುಂದಾಗಿದೆ ಅಂತ ಆರೋಪ ಮಾಡಿದ್ರು. ಹೀಗೆ ನಾನಾ ರೀತಿಯಲ್ಲಿ BJP ಮತ್ತು ಆರ್ ಎಸ್ ಎಸ್ ಅನ್ನ ಪ್ರಿಯಾಂಕ್ ಖರ್ಗೆ ಅವರು ಎದುರು ಹಾಕೊಂಡಿದ್ದಾರೆ. ಆ ಕಾರಣಕ್ಕಾಗಿಯೇ ಪ್ರಿಯಾಂಕ್ ಖರ್ಗೆ ಅವರನ್ನ BJP ಮತ್ತು ಆರ್ ಎಸ್ ಎಸ್ ಟಾರ್ಗೆಟ್ ಮಾಡಿದೆ ಅನ್ನೋ ಆರೋಪಗಳಿದೆ. ಪ್ರಿಯಾಂಕ್ ಖರ್ಗೆ ಅವರನ್ನ BJPಗರು ಕಾನ್ವೆಂಟ್ ದಲಿತ, ನಾಯಿ ಅಂತೆಲ್ಲ ತುಚ್ಛವಾಗಿನೇ ವಾಗ್ದಾಳಿಯನ್ನ ನಡೆಸ್ತಾ ಇದೆ, ಅವರನ್ನ ಹತ್ತಿಕ್ಕೋದಕ್ಕೆ ಯತ್ನಿಸ್ತಾ ಇದೆ. ಕಲಬುರಗಿಯ ಈ ರಾಜಕೀಯ ಕದನ ಕೇವಲ ವೈಯಕ್ತಿಕ ದಾಳಿಗಳಿಗೆ ಮಾತ್ರ ಸೀಮಿತ ಆಗಿಲ್ಲ, ಬದಲಿಗೆ ಇದು Congress ಮತ್ತು BJP ಯ ನಡುವಿನ ದೊಡ್ಡ ರಾಜಕೀಯ ಸಂಘರ್ಷವನ್ನ ಪ್ರತಿಬಿಂಬಿಸುತ್ತೆ. ಕಲಬುರಗಿ Congress ಗೆ ಪ್ರಮುಖ ಕ್ಷೇತ್ರ ಆಗಿರೋದ್ರಿಂದ BJP ಖರ್ಗೆ ಕುಟುಂಬವನ್ನ ಗುರಿ ಮಾಡಿಕೊಂಡು ತನ್ನ ರಾಜಕೀಯ ಒತ್ತಡವನ್ನ ಅಲ್ಲಿ ಹೆಚ್ಚಿಸ್ತಾ ಇದೆ. ಆದ್ರೆ Congress ನ ಪ್ರತಿಭಟನೆಗಳು ಈ ದಾಳಿಗಳಿಗೆ ತಕ್ಕ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾವೆ. ಜಾತಿ ಆಧಾರಿತ ಟೀಕೆಗಳು ಮತ್ತು ವೈಯಕ್ತಿಕ ದಾಳಿಗಳನ್ನ ಖಂಡಿಸ್ತಾ ಇದೆ. ಕಲಬುರಗಿಯ ರಾಜಕೀಯ ವಾತಾವರಣ ಪ್ರಿಯಾಂಕ್ ಖರ್ಗೆ ಅವರನ್ನ ಕೇಂದ್ರವಾಗಿಟ್ಕೊಂಡು ತೀವ್ರ ಉದ್ವಿಗ್ನ ಆಗಿದೆ. ಖರ್ಗೆ ಮೇಲೆ ಮುಗಿಬೀಳ್ತಾ ಇರೋರಿಗೆ ಕಲಬುರಗಿಯಲ್ಲಿ ನಡೀತಾ ಇರೋ ಈ ಪ್ರತಿಭಟನೆ ಎಚ್ಚರಿಕೆಯನ್ನ ನೀಡಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.